ನಮಸ್ಕಾರ, Edu Needs ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಹಲವು ದಿನಗಳಿಂದ ಕೆಲವು ಅಪ್ಡೇಟ್ಸ್ಗಳನ್ನು ನಾನು ನಿಮಗೆ ಕೊಟ್ಟಿರಲಿಲ್ಲ. ಇನ್ಫ್ಯಾಕ್ಟ್ ಇವತ್ತು ಎರಡು ಅತ್ಯಂತ ಪ್ರಮುಖವಾದಂತಹ ಅಪ್ಡೇಟ್ಸ್ಗಳ ಜೊತೆಗೆ ನಿಮ್ಮ ಮುಂದೆ ವಿಡಿಯೋದ ಮೂಲಕ ಬಂದಿದ್ದೀನಿ. ಹೌದು, ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂತೆ 20,000 ಶಿಕ್ಷಕರ ನೇಮಕಾತಿ ಅನುಮತಿಗಾಗಿ ಆರ್ಥಿಕ ಇಲಾಖೆಗೆ ಈಗಾಗಲೇ ಪ್ರಸ್ತಾವನೆಯನ್ನು ಸಲ್ಲಿಕೆ ಮಾಡಲಾಗಿದೆ. ಸೊ 15,000, 16,000, 10,000 ಅನ್ನುವಂಥ ಒಂದೇನು ಸುದ್ದಿ ಇತ್ತು ಅಥವಾ ಏನು ಆ ಒಂದು ಅಂಕಿ ಸಂಖ್ಯೆಗಳು ಬದಲಾವಣೆ ಆಗ್ತಾನೆ ಇತ್ತು. ಇನ್ಫ್ಯಾಕ್ಟ್ ಈಗ ಅಂತಿಮವಾಗಿ 20,000 ಶಿಕ್ಷಕರ ನೇಮಕಾತಿಗಾಗಿ ನಾವು ಹಣಕಾಸು ಇಲಾಖೆಗೆ ಪ್ರಸ್ತಾವನೆಯನ್ನು ಸಲ್ಲಿಸಿದ್ದೀವಿ ಅನ್ನುವಂಥ ಮಾಹಿತಿಯನ್ನು ಇಲಾಖೆ ಹಂಚಿಕೊಳ್ತಾ ಇದೆ. ಅದರ ಜೊತೆಗೆ 51,000 ಶಿಕ್ಷಕರ ಕೊರತೆ ಕೂಡ ಇದೆ. 51,000 ಇಲ್ಲ, 51,000ಕ್ಕಿಂತ ಹೆಚ್ಚ ಇದೆ. 70,000ಕ್ಕೂ ಅಧಿಕ ಶಿಕ್ಷಕರ ಕೊರತೆ ಇದೆ. ಇನ್ಫ್ಯಾಕ್ಟ್ 51,000 ಶಿಕ್ಷಕರು ಈಗ ಸದ್ಯ ಗೆಸ್ಟ್ ಟೀಚರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಸೊ ಹೀಗಿರುವಾಗ 20,000 ಶಿಕ್ಷಕರ ನೇಮಕಾತಿನ ಮುಗಿಸ್ಬೇಕು ಅಥವಾ ಈ ನೇಮಕಾತಿನ ಆರಂಭ ಮಾಡಬೇಕು ಅಂದ್ರೂ ಕೂಡ ಈಗ ಆರ್ಥಿಕ ಇಲಾಖೆ ವರ್ಗಾವಣೆನ ಪೂರ್ಣಗೊಳಿಸಿದ ನಂತರ ನಾವು ನೇಮಕಾತಿ ಆರಂಭ ಮಾಡ್ತೀವಿ ಅಂತ ಹೇಳ್ತಾರೆ ಅಂತ ಪತ್ರಿಕೆನಲ್ಲಿ ಬಂದಿದೆ. ಈಗ ವರ್ಗಾವಣೆಗೂ ಆರ್ಥಿಕ ಇಲಾಖೆಗೂ ಸಂಬಂಧ ಇಲ್ಲ ಫಸ್ಟ್ ಆಫ್ ಆಲ್. ಸೊ ವರ್ಗಾವಣೆ ಮುಗಿದ ನಂತರ ಆರ್ಥಿಕ ಇಲಾಖೆ ನಾವು ನಿಮಗೆ ಅನುಮೋದನೆ ಕೊಡ್ತೀವಿ ಅನ್ನುವಂಥದ್ದು ಅದು ಡಿಪಾರ್ಟ್ಮೆಂಟ್ ನಡುವೆ ಇರುವಂತಹ ಒಂದು ಏನಾದರೂ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇರಬಹುದು ಅಂತ ನಾನು ಭಾವಿಸ್ತೀನಿ. ಯಾಕೆ ಅಂತಂದ್ರೆ ವರ್ಗಾವಣೆಯನ್ನ ಮಾಡಬೇಕಾಗಿರೋದು ಶಾಲಾ ಶಿಕ್ಷಣ ಇಲಾಖೆ ಅಥವಾ ಅದಕ್ಕೆ ಸಂಬಂಧಪಟ್ಟಂತ ಅಥವಾ ಶಿಕ್ಷಕರಿಗೆ ಸಂಬಂಧಪಟ್ಟಂತ ಒಂದು ಪರ್ಟಿಕ್ಯುಲರ್ ಆದಂತಹ ಇಲಾಖೆ. ಸೊ ಆರ್ಥಿಕ ಇಲಾಖೆ ಈಗ ನೇಮಕಾತಿ ಅಧಿಸೂಚನೆಯನ್ನು ತಡೆ ಹಿಡಿಯುವಂತ ಯಾವುದೇ ಅಧಿಕಾರವನ್ನ ಇಲಾಖೆ ಮೇಲೆ ಹಾಕ್ತಾ ಇದೆ. ಆರ್ಥಿಕ ಇಲಾಖೆ ನೇಮಕಾತಿ ಅಧಿಸೂಚನೆಯನ್ನು ತಡೆ ಹಿಡಿಯೋದಕ್ಕೆ ನೆಪವನ್ನ ಕೊಡ್ತಾ ಇದೆ ಅಂತ ನನಗೆ ಅನಿಸ್ತಾ ಇದೆ. ಬಟ್ ಅದೇನೇ ಆಗಿದ್ರೆ ಕೂಡ 20,000 ಶಿಕ್ಷಕರ ನೇಮಕಾತಿಗೆ ನಾವು ಪ್ರಪೋಸಲ್ ಅನ್ನ ಫಿನಾನ್ಸ್ ಡಿಪಾರ್ಟ್ಮೆಂಟ್ ಕೊಟ್ಟಿದ್ದೀವಿ ಅನ್ನುವಂಥದ್ದನ್ನ ಸ್ವತಃ ಇಲಾಖೆನೇ ಹೇಳ್ತಾ ಇದೆ. ಸೊ ಹೀಗಿದ್ದಾಗ ಬಹುಶಃ ಇನ್ನು ಸ್ವಲ್ಪ ದಿನಗಳಲ್ಲಿ 20,000 ಶಿಕ್ಷಕರ ನೇಮಕಾತಿ ಆಗಬಹುದು. ಅದಕ್ಕಿಂತ ಮೊದಲು ಒಂದು TET ಕೂಡ ಆಗುತ್ತೆ. ಬಟ್ ಅದಕ್ಕಿಂತ ಮೊದಲು ಒಳ ಮೀಸಲಾತಿ ಮುಗಿಬೇಕು. ಸೊ ಆ ಒಳ ಮೀಸಲಾತಿ ಮುಗಿದು ಕರ್ನಾಟಕ TET ಆಗಿ CET ಆಗಬೇಕು ಅಂದ್ರೆ ಬಹುಶಃ ಇನ್ನು ಕನಿಷ್ಠ ಒಂದು 3ರಿಂದ 4 ತಿಂಗಳುಗಳ ಕಾಲಾವಕಾಶ ಅಂತೂ ಇವರು ಖಂಡಿತವಾಗಿಯೂ ತಗೊಂಡೇ ತಗೋತಾರೆ. ಬಟ್ ಇಲ್ಲಿ 20,000 ಶಿಕ್ಷಕರ ನೇಮಕಾತಿಗೆ ಅನುಗುಣವಾಗಿ ಮಾತನಾಡೋದಾದ್ರೆ ಅಥವಾ 20,000 ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಮಾತನಾಡೋದಾದ್ರೆ ಆರ್ಥಿಕ ಇಲಾಖೆಗೆ ಪ್ರಸ್ತಾವನೆಯನ್ನ ಸಲ್ಲಿಸಲಾಗಿದೆ. ಹಣಕಾಸು ಇಲಾಖೆ ಅದಕ್ಕೆ ಅನುಮೋದನೆ ಕೊಡಬೇಕು ಅಂದ್ರೆ ಮೊದಲು ಇವ್ರದ್ದು ವರ್ಗಾವಣೆಗೆ ಸಂಬಂಧಪಟ್ಟಂತ ಕೆಲಸಗಳೆಲ್ಲ ಮುಗಿಬೇಕು. ಈ ವರ್ಗಾವಣೆ ಮುಗಿದ ನಂತರ 20,000 ಶಿಕ್ಷಕರ ನೇಮಕಾತಿಗೆ ಆರಂಭಗೊಳ್ಳುವ ಸಾಧ್ಯತೆ ಇದೆ ಅನ್ನೋದನ್ನ ನಾವು ಸ್ಪಷ್ಟವಾಗಿ ಇಲ್ಲಿ ಅರ್ಥ ಮಾಡಿಕೊಳ್ಬೇಕು ಅಂತ ಹೇಳ್ತಾ, ಅದರ ಜೊತೆಗೆ ಕರ್ನಾಟಕದಲ್ಲಿ ಶಿಕ್ಷಕರ ಕೊರತೆ ಇರೋದು ಎಲ್ರಿಗೂ ಗೊತ್ತಿರುವಂತದ್ದೇ. 51,000 ಶಿಕ್ಷಕರ ಕೊರತೆ ಇದೆ ಅಂತ ಹೇಳ್ತಾ ಇದ್ದಾರೆ. 20,000 ಶಿಕ್ಷಕರ ನೇಮಕಾತಿಗೆ ಈಗಾಗಲೇ ಅನುಮೋದನೆಯನ್ನು ಕಳಿಸಲಾಗಿದೆ ಅಂತ ಹೇಳ್ತಾರೆ. ಅನುಮೋದನೆಗಾಗಿ ಪ್ರಸ್ತಾವನೆಯನ್ನ ಕಳಿಸಲಾಗಿದೆ ಅಂತ ಹೇಳ್ತಾರೆ. ಸೊ ಹೀಗಿದ್ದಾಗ ಇದೇನಾಗುತ್ತೆ ಅಂತಿಮವಾಗಿ ಅನ್ನುವಂಥದ್ದನ್ನು ನಾವು ಕಾದ್ ನೋಡಬೇಕು. ಬಟ್ ಅದೇನೇ ಆಗಿದ್ರು ಕೂಡ ಶೀಘ್ರದಲ್ಲೇ ಕರ್ನಾಟಕ TETನೂ ಆಗಲಿ CETನೂ ಆಗಲಿ ಲಕ್ಷಾಂತರ ಶಿಕ್ಷಕ ಆಕಾಂಕ್ಷೆಗಳಿಗೆ ಒಂದು ಅವಕಾಶ ಸಿಗಲಿ ಅನ್ನೋದನ್ನ ಇಲ್ಲಿ ಸ್ಪಷ್ಟಪಡಿಸ್ತಾ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. Thank you so much. Have a good time.